Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಿಮಗೆ ಇನ್ನೇ ನಮಗೆ ಶ್ರಾವಣ ಮಾಸ ಪ್ರಾರಂಭವಾಗ್ಬಿಟ್ಟಿದೆ. ಶ್ರಾವಣ ಮಾಸದಲ್ಲಿ ನಾವು ಸಂಪತ್ ಶುಕ್ರವಾರ ಅಂದರೆ ಶುಕ್ರಗೌರಿ ಪೂಜೆ ಮಾಡುವುದು ತುಂಬ ವಿಶೇಷವಾದದ್ದು. ಹಾಗಾಗಿ ಇವತ್ತು ನಾನು ನಿಮಗೆ ಈ ಸಂಪತ್ ಶುಕ್ರವಾರ ಲಕ್ಷ್ಮೀ ಪೂಜೆಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಸಂಪತ್ ಶುಕ್ರವಾರ ನಮಗೆ 4 ಶುಕ್ರವಾರಗಳು ಬಂದಿದೆ. ಈಗ 9ನೇ ತಾರೀಕಿಂದ ಪ್ರಾರಂಭವಾಗುತ್ತದೆ. 9ನೇ ತಾರೀಕು ಮತ್ತು 16 ಮತ್ತು 23 ಮತ್ತು 30ನೇ ತಾರೀಕು, ಈ 4 ವಾರಗಳು ನಾವು ಈ ಒಂದು ಶುಕ್ರಗೌರಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಬನ್ನಿ, ಪೂಜಾ ವಿಧಾನವನ್ನು ಈಗ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಮೊದಲು ನಾವು ಪೀಠದ ಸಿದ್ಧತೆ ಮಾಡ್ಕೋಬೇಕು. ಲಕ್ಷ್ಮೀ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಒಂದು ರಂಗೋಲಿನೇ ಹಾಕೊಳ್ಳೋದು ತುಂಬಾ ಒಳ್ಳೆಯದು. ನಾನು ಅಷ್ಟದಳ ಪದ್ಮ ರಂಗೋಲಿನ ಹಾಕಿದ್ದೇನೆ. ಹಾಗೆ ಅದರ ಮೇಲೆ ನಾನು ಸ್ವಲ್ಪ ಮಟ್ಟಿಗೆ ಜಾವತ್ ಪೌಡರ್ ಮತ್ತೆ ಪಚ್ಚ ಕರ್ಪೂರವನ್ನು ಹಾಕಿದ್ದೇನೆ. ಅದರ ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಬಾಳೆ ಎಲೆಯನ್ನು ಉಪಯೋಗಿಸ್ಕೋಬಹುದು ಅಥವಾ ಅಡಿಕೆ ಪ್ಲೇಟನ್ನು ಉಪಯೋಗಿಸ್ಕೋಬಹುದು. ತಟ್ಟೆ ಮೇಲೆ ಒಂದು ಅಕ್ಕಿಯನ್ನು 5 ಇಡೀ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಅಷ್ಟದಳ ಪದ್ಮ ರಂಗೋಲಿ ಹಾಕ್ಬೋದು. ಅಥವಾ ಒಂದು ಮಂಡಲವನ್ನು ಬರೆದು 2 ವಿಳೆದೆಲೆ ತೆಗೆದುಕೊಳ್ಳಿ. ವಿಳೆದೆಲೆ ಮೇಲೆ ನೀವು ಶ್ರೀಗಂಧದಿಂದ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರ ಶ್ರೀಮ್ ಅಂತೇಳಿ ಬರೆದು ನೀವು ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕು. ಕಳಸಕ್ಕೂ ಕೂಡ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ನೋಡಿ, ನಾವು ಕಳಸಕ್ಕೆ ಹಾಕುವಂತ ವಸ್ತುಗಳು ನಮಗೆ ಬಹುಮುಖ್ಯವಾದದ್ದು. ಈ ಸಂಪತ್ ಶುಕ್ರವಾರ ಅಂದ್ರೆ ಶುಕ್ರಗೌರಿ ಪೂಜೆಯಲ್ಲಿ ನಮಗೆ ಕಳಸದಲ್ಲಿ ಹಾಕುವಂತ ವಸ್ತುಗಳೇ ತುಂಬಾನೇ ಮುಖ್ಯವಾದದ್ದಾಗಿರುತ್ತದೆ. ಹಾಗೆ ನೋಡಿ, ಗಂಗಾಜಲವನ್ನು ಹಾಕಿದ್ದೇನೆ. ನಂತರದಲ್ಲಿ ನೀವು ಗಂಗಾಜಲ ಇಲ್ಲ ಅಂತಂದ್ರೆ ಹಸುವಿನ ಗಂಜಲವನ್ನು ಸಹ ಹಾಕ್ಬೋದು. ಅದು ತುಂಬಾನೇ ವಿಶೇಷವಾದದ್ದು. ಎರಡರಲ್ಲಿ ಒಂದನ್ನು ಹಾಕ್ಬೋದು ಅಥವಾ ಎರಡೂ ಹಾಕ್ಬೋದು, ತೊಂದರೆ ಇಲ್ಲ. ಅದರ ನಂತರದಲ್ಲಿ ಶ್ರೀಗಂಧ, ಅರಿಶಿಣ, ಕುಂಕುಮ, ಹಾಗೇನೆ ಒಂದು ರೋಸ್ ವಾಟರ್ ಅನ್ನು ಸಹ ಹಾಕ್ಬೇಕಾಗುತ್ತೆ. ಆಮೇಲೆ ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು 5 ರುಪೀಸ್ ಕಾಯಿನ್, ಹಾಗೇನೆ ಒಂದು ಅರಿಶಿಣ ಕೊಂಬು ಒಂದೇ ಒಂದು ಹಾಕಿದ್ರೆ ಸಾಕು. ಹಾಗೆ ಒಂದು ಪಚ್ಚ ಕರ್ಪೂರ, ಆಮೇಲೆ ಒಂದು ಅಡಿಕೆ, ಹಾಗೆ 2 ಏಲಕ್ಕಿ, ಆಮೇಲೆ ತುಂಬಾ ಮುಖ್ಯವಾದದ್ದು ಒಂದು ಪೀಸ್ ಅಷ್ಟು, ಪುಟ್ಟದಾದ ಒಂದು ಪೀಸ್ ಅಷ್ಟು ಬೆಲ್ಲವನ್ನು ಹಾಕಬೇಕಾಗುತ್ತದೆ. ಬೆಲ್ಲ ಹಾಕುವುದು ತುಂಬಾನೇ ಮುಖ್ಯವಾದದ್ದು. ಅದರ ನಂತರದಲ್ಲಿ ನೀವು ಒಂದು ಕಳಸಕ್ಕೆ ಕಂಕಣವನ್ನು ಕಟ್ಟಿ ಒಂದು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅಂತ ಬಂದಾಗ ಮೊದಲು ನಾವು ಗಣೇಶನ ನಮಸ್ಕಾರ ಮಾಡ್ಕೋಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದ ಅಂತ ಹೇಳಿ ಗಣಪತಿಯನ್ನು ಸ್ಮರಣೆ ಮಾಡಿ ನಂತರದಲ್ಲಿ ಗಂಗೇಚ ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಶ್ರೀ ಕಳಶಾತ್ಮಕ ಸಕಲ ದೇವತಾಭ್ಯೋ ನಮಃ ಗಂಧಾಕ್ಷತೆ ಪುಷ್ಪಾಣಿ ಸಮರ್ಪಯಾಮಿ ಅಂತ ಹೇಳಿಕೊಂಡು ನೀವು ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಕಳಸದೊಳಗೆ ಇಟ್ಟು ಅದರ ನಂತರದಲ್ಲಿ ನೀವು 5 ವೀಳ್ಯದೆಲೆ, ಹಾಗೆಯೇ ಒಂದು ಮಾವಿನ ಎಲೆ ಒಂದು ಕುಡಿ ಸಿಕ್ಕರೆ, ಅಂದ್ರೆ ಒಂದು 5 ಎಲೆ ಇರೋ ಹಂಗೆ ಒಂದು ಮಾವಿನ ಎಲೆ ಸಿಕ್ಕರೆ ಅದನ್ನು ಸಹ ಇಡ್ಬೋದು, ತುಂಬಾ ವಿಶೇಷವಾದದ್ದು. ಅದರ ನಂತರದಲ್ಲಿ ನಾವು ಒಂದು ಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಒಂದು ಕಾಯಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅಂದ್ರೆ ಕಳಸಕ್ಕೆ ಕಾಯಿ ಇಡಬೇಕು. ಕಳಸದ ಬಗ್ಗೆ ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ನೀವು ಬೇರೆನೇ ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡುವುದು ಒಳ್ಳೆಯದು. ಅಂದ್ರೆ ಸಂಪತ್ ಶುಕ್ರವಾರ ಅಥವಾ ಶುಕ್ರಗೌರಿ ಪೂಜೆ ಅಂತೇನೆ ನೀವು ಸಪ್ರೇಟಾಗಿ ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಒಂದು ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ಸ್ವಲ್ಪ ತುಂಬಾ ಪ್ಲೇಸ್ ಕಡಿಮೆ ಇದೆ, ನಮ್ಗೆ ಅಷ್ಟೊಂದು ಬೇರೆ ಇಟ್ಟು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ ಅಂತಂದ್ರೆ ನೀವು ದಿನನಿತ್ಯ ಇಡುವಂಥ ಕಳಸವನ್ನೇ ನೀವು ಸಂಪತ್ ಗೌರಿ ಪೂಜೆ ಮಾಡಿ ಶನಿವಾರ ವಿಸರ್ಜನೆ ಮಾಡಿ ನಂತರದಲ್ಲಿ ನೀವು ದಿನನಿತ್ಯ ಇಡುವಂಥ ಕಳಸವನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ನೋಡಿ, ಕಳಸಕ್ಕೆ ಕಾಯಿ ಇಟ್ಟಿದ್ದೇನೆ. ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಆಮೇಲೆ ಒಂದು ಮಾಂಗಲ್ಯವನ್ನು ಹಾಕ್ಬೇಕಂದ್ರೆ ಅರಿಶಿನ ಕೊಂಬಿನಿಂದ ಮಾಡುವಂತ ಒಂದು ಮಾಂಗಲ್ಯವನ್ನು ಹಾಕ್ಬೇಕಾಗತ್ತೆ. ಅಥವಾ ನೀವು ದಿನನಿತ್ಯ ಯಾವ ರೀತಿ ಮಾಂಗಲ್ಯವನ್ನು ಹಾಕ್ತೀರೋ ಅದೇ ರೀತಿಯ ಮಾಂಗಲ್ಯವನ್ನು ಹಾಕ್ಬೋದು. ಹಾಗೆಯೇ ಬಳೆಯನ್ನು ಇಡಬೇಕಾಗುತ್ತೆ. ಒಂದು ಡಜನ್ ಬಳೆಯನ್ನು ತೆಗೆದುಕೊಂಡು ಬನ್ನಿ. ಒಂದ್ ಕಡೆ 5, ಒಂದ್ ಕಡೆ 6 ಬಳೆಗಳನ್ನ ಇಡಬೇಕು. ಇಲ್ಲ ಸಂಪತ್ ಗೌರಿ ಒಂದು ಪುಸ್ತಕ ನಿಮ್ಮಲ್ಲಿ ಇದ್ದೇ ಇರುತ್ತೆ ಸಾಮಾನ್ಯವಾಗಿ ಪೂಜೆ ಮಾಡುವಂಥವ್ರು. ಒಂದು ಪಕ್ಷ ಇಲ್ಲ ಅಂತಂದ್ರೆ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಈಗ ಮೊದಲನೇ ವಾರದಲ್ಲಿ ನಿಮಗೆ ಪುಸ್ತಕ ಸಿಗದೆ ಹೋದಾಗ ನೀವು ಲಕ್ಷ್ಮೀ ಅಮ್ಮನವ್ರ ಅಷ್ಟೋತ್ತರ ಮಾಡಿಕೊಂಡು ನೀವು ಸಂಪತ್ ಗೌರಿ ಪೂಜೆಯನ್ನು ಮಾಡ್ಕೋಬಹುದು. ನಂತರದಲ್ಲಿ ನೀವು ಆ ಪುಸ್ತಕ ತೆಗೆದುಕೊಂಡ್ರೆ ತುಂಬಾನೇ ಒಳ್ಳೆಯದು. ಆ ಪುಸ್ತಕದಲ್ಲಿ ನಿಮಗೆ ಪ್ರತಿಯೊಂದು ಮಾಹಿತಿಗಳನ್ನು ಇದೆ. ಕಳಸ ಸ್ಥಾಪನೆಯಿಂದ ಹಿಡಿದು ಅಷ್ಟೋತ್ತರದಿಂದ ಹಿಡಿದು ಒಂದು ಕಥೆಯನ್ನು ಓದಲೇಬೇಕಾಗುತ್ತದೆ. ಸಂಪತ್ ಶುಕ್ರವಾರದ್ದು ಎಲ್ಲ ಮಾಹಿತಿಗಳು ನಿಮಗೆ ಒಂದೇ ಪುಸ್ತಕದಲ್ಲಿ ಸಿಗ್ತಾ ಹೋಗುತ್ತದೆ. ನೋಡಿ, ಅದರ ನಂತರದಲ್ಲಿ ನಾವು ನಮ್ಮ ಮನೆಯಲ್ಲಿ ಇರುವಂತ ಏನೇ ಒಂದು ಚಿಕ್ಕ ಒಂದು ಆಭರಣ ಆದ್ರೂ ಕೂಡ ಆಭರಣಗಳನ್ನು ಹಾಕಿ ನೀವು ಪೂಜೆ ಮಾಡ್ಕೊಳ್ಳಿ. ಕಾರಣ ಏನಪ್ಪಾ ಅಂತಂದ್ರೆ ಇದು ಸಂಪತ್ ಗೌರಿ ಅಂದ್ರೆ ಶುಕ್ರ ಗೌರಿ ಪೂಜೆ ಆಗಿರೋದ್ರಿಂದ ನೀವು ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಮ ಮನೇಲಿರುವಂತಹ ವಸ್ತುಗಳನ್ನ ಅಂದ್ರೆ ಬಂಗಾರವನ್ನು ಹಾಕಿ ಪೂಜೆ ಮಾಡ್ಕೊಳ್ಳಿ. ಹಾಗೆ ಹೂವಿಂದ ಅಲಂಕಾರ ಮಾಡ್ಬೇಕಾಗುತ್ತದೆ. ಕಳಸ ಸ್ಥಾಪನೆ ನಂತರ ನಾವು ಗಣೇಶನ ವಿಗ್ರಹ ಜೊತೆಲಿ ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನು ಇಟ್ಕೋಬೇಕು. ಹಾಗೆ ಒಂದು ಪಕ್ಷದಲ್ಲಿ ನಿಮ್ಮ ಮನೇಲಿ ಲಕ್ಷ್ಮೀ ಅಮ್ಮನವರ ವಿಗ್ರಹ ಇಲ್ಲ ಅಂತಂದ್ರೆ ನೀವು ಕಳಸವನ್ನೇ ನೀವು ಸಂಪತ್ ಗೌರಿ ಅಂದ್ರೆ ಶುಕ್ರ ಗೌರಿ ಅಂತ ಹೇಳಿ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಇನ್ನು ಪ್ರಸಾದ ಅಂತ ಬಂದಾಗ ಒಂದು ಬೆಲ್ಲದ ಅನ್ನ ಆಗಿರ್ಬೋದು, ಸಕ್ಕರೆ ಪೊಂಗಲ್ ಆಗಿರ್ಬೋದು, ಕೇಸರಿ ಬಾತು, ಇವೆಲ್ಲವನ್ನು ಕೂಡ ನೀವು ಯಾವ್ದಾರ ಒಂದು ವಾರ ವಾರ ಒಂದೊಂದು ಪ್ರಸಾದವನ್ನು ನೀವು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ಗಣೇಶನಿಗೆ ಮತ್ತು ಲಕ್ಷ್ಮೀ ಅಮ್ಮನವರಿಗೆ ನಾನು ಗೆಜ್ಜೆ ವಸ್ತ್ರನ ಹಾಕಿ ಹೂವಿನ ಅಲಂಕಾರ ಮಾಡಿದ್ದೇನೆ. ಹಾಗೆಯೇ ಅದರ ಜೊತೆಲಿ ಈಗ ಪ್ರಸಾದ ಅಂತ ನಿಮ್ಗೆ ಹೇಳಿದೆ, ಜೊತೆಲಿ ತಾಂಬೂಲವನ್ನು ಸಹ ಇಡಬೇಕು. ಎಲೆ ಅಡಿಕೆ ಬಾಳೆಹಣ್ಣು ಇಡಲೇಬೇಕಾಗುತ್ತದೆ. ತಾಂಬೂಲ ಇಲ್ಲದೇ ಪೂಜೆ ಕಂಪ್ಲೀಟ್ ಆಗೋದಿಲ್ಲ. ಹಾಗಾಗಿ ತಾಂಬೂಲವನ್ನು ಇಡಿ. ಹಾಗೆಯೇ ದೀಪಾರಾಧನೆ ಅಂತ ಬಂದಾಗ ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಆ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ನಾನು ಇವತ್ತು ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ತುಪ್ಪದ ದೀಪಾರಾಧನೆ ಮಾಡಿದ್ದೇನೆ. ಹಾಗೆ ರಾತ್ರಿ ನೀವು ಮಲಗುವುದಕ್ಕಿಂತ ಮುಂಚೆ ಕೆಂಪಾರತಿ ಮಾಡುವುದು ಒಳ್ಳೆಯದು. ಹಾಗಾಗಿ ಅದನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಟಿದ್ದೇನೆ. ಇದಿಷ್ಟು ನೀವು ಒಂದು ಸಂಪತ್ ಗೌರಿ ಪೂಜೆಯಲ್ಲಿ ಸಿದ್ಧತೆ ಮಾಡ್ಕೋಬೇಕಾಗಿರುವಂಥ ವಿಧಾನಗಳು. ಹಾಗೆ ನೋಡಿ, ನಾನು ಏನು ತುಪ್ಪದ ಬತ್ತಿಯಿಂದ ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿದ್ದೇನೋ ಅದಕ್ಕೆ ನಾನು ಎರಡೆರಡು ಲವಂಗವನ್ನು ಹಾಕ್ತಾ ಇದ್ದೇನೆ. ನೀವು ಒಂದು ಪಕ್ಷದಲ್ಲಿ ಬೆಲ್ಲದ ದೀಪಾರಾಧನೆ ಆಗಿರ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಆಗಿರ್ಬೋದು, ಯಾವುದೇ ಒಂದು ದೀಪಾರಾಧನೆ ಮಾಡಿದ್ರು ಕೂಡ ಲವಂಗವನ್ನು ಹಾಕಿ ದೀಪಾರಾಧನೆ ಮಾಡಿ. ಹಾಗೆ ಶುಕ್ರವಾರ ಆಗಿರೋದ್ರಿಂದ ಕಾಮಾಕ್ಷಿ ದೀಪ ಇತ್ತು ಅಂದ್ರೆ ಕಾಮಾಕ್ಷಿ ದೀಪವನ್ನು ಹಚ್ಚಿ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಇದಿಷ್ಟು ಸಿದ್ಧತೆಗಳು. ಈಗ ನೋಡಿ, ನಾವು ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಶುಕ್ರ ಗೌರಿಯನ್ನು ಆಹ್ವಾನ ಮಾಡ್ಕೋಬೇಕು. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮಿ ನಮಸ್ತುತೆ ಅಂತ ನೀವು ಹೇಳ್ಕೊಂಡು ಊದ್ಬತ್ತಿಯನ್ನು ಬೆಳಗ್ಬಿಟ್ಟು ಹಾಗೆ ಧೂಪವನ್ನು ಹಚ್ಚಬೇಕು. ಶುಕ್ರ ಗೌರಿ ಧ್ಯಾನ ಮಾಡ್ಕೋಬೇಕು. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪಹರಂ ದೇವಿ ಮಹಾಲಕ್ಷ್ಮಿ ನಮಸ್ತುತೆ ಅಂತ ಹೇಳಿ ನೀವು ಶುಕ್ರ ಗೌರಿಯನ್ನು ಧ್ಯಾನ ಮಾಡಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ನಾನು ಧೂಪವನ್ನು ಹಚ್ಚಿದ್ದೇನೆ. ಧೂಪದ ಬಗ್ಗೆ ನಿಮ್ಗೆ ಹೇಳಲೇಬೇಕು. ನಾನು ಆಷಾಢ ಮಾಸದಿಂದ ಹೇಳ್ತಾ ಇದ್ದೇನೆ, ಪ್ರತಿ ಶುಕ್ರವಾರ ಶುಕ್ರವಾರ ನೀವು ಧೂಪವನ್ನು ಹಚ್ಬಿಟ್ಟು ಮನೆಯಲ್ಲೆಲ್ಲನೂ ಕೂಡ ಧೂಪವನ್ನು ತೋರಿಸ್ಬಿಟ್ಟು ನಂತರದಲ್ಲಿ ನೀವು ದೇವರ ಮನೆಯಲ್ಲಿ ತಂದಿಡುವುದು ಒಳ್ಳೆಯದು. ಅದರ ಧೂಪದ ಹೊಗೆ ಏನಿರುತ್ತೋ ಅದರಿಂದ ನಮ್ಮ ಮನೆಗೆ ಆಗುವಂತ ಒಂದು ನಕಾರಾತ್ಮಕತೆ ಕಡಿಮೆ ಆಗ್ತಾ ಹೋಗುತ್ತದೆ. ಹಾಗೆಯೇ ಲಕ್ಷ್ಮೀ ಅಮ್ಮನವರ ಒಂದು ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಅದರ ನಂತರದಲ್ಲಿ ನೋಡಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಿ ಒಂದು ಅಕ್ಷತೆಯನ್ನು ಹಾಕಿ ಅಮ್ಮನವರಿಗೆ ನಮಸ್ಕಾರ ಮಾಡಿಕೊಂಡು ಸಂಪತ್ ಗೌರಿ ಪೂಜೆಯಲ್ಲಿ ಅಂದ್ರೆ ಸಂಪತ್ ಗೌರಿ ಪುಸ್ತಕದಲ್ಲಿ ನಮಗೆ ಮೊದಲು ಅಷ್ಟೋತ್ತರ ಇರುತ್ತೆ. ಅಷ್ಟೋತ್ತರವನ್ನು ಹೇಳಿಕೊಂಡು ಕಥೆಯನ್ನು ಸಹ ಓದಬೇಕಾಗುತ್ತದೆ. ಈಗಾಗಲೇ ನಾನು ನಿಮಗೆ ತಿಳಿಸಿದಾಗೆ ಲಕ್ಷ್ಮೀ ಅಮ್ಮನವರ ಅಂದ್ರೆ ಸಂಪತ್ ಗೌರಿ ಪುಸ್ತಕ ಇಲ್ಲ ಅಂತಂದ್ರೆ ನಿಮ್ಮ ಮನೇಲಿ ಲಕ್ಷ್ಮೀ ಅಷ್ಟೋತ್ತರ ಪುಸ್ತಕವನ್ನು ಇಟ್ಕೊಂಡಿರ್ತೀರಿ. ಅದೇ ಒಂದು ಪುಸ್ತಕವನ್ನು ನೋಡಿಕೊಂಡು ನೀವು ಅಷ್ಟೋತ್ತರವನ್ನು ಪ್ರಾರಂಭ ಮಾಡ್ಬೋದು. ಅಷ್ಟೋತ್ತರ ಈಗ ಈ ರೀತಿ ಇರುತ್ತೆ. ಓಂ ಪ್ರಕೃತಾಯ ನಮಃ, ಓಂ ವಿಕೃತಾಯ ನಮಃ, ಓಂ ಸರ್ವಭೂತ ಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತಾಯ ನಮಃ, ಓಂ ಸುರಭ್ಯೇ ನಮಃ, ಓಂ ಪರಮಾತ್ಮಿಕಾಯ ನಮಃ. ಈ ರೀತಿಯಾಗಿ ನೀವು ಆ ಒಂದು ಅಷ್ಟೋತ್ತರವನ್ನು ಹೇಳಿಕೊಂಡು ಒಂದು ಕುಂಕುಮಾರ್ಚನೆ ಮಾಡಬೇಕಾಗುತ್ತದೆ. ಅಷ್ಟೋತ್ತರವನ್ನು ಹೇಳಿಕೊಂಡ ನಂತರದಲ್ಲಿ ನೀವು ಒಂದು ನೀವೇನು ದೀಪಾರಾಧನೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿರ್ತೀರೋ, ಯಾವುದೇ ಒಂದು ದೀಪಾರಾಧನೆ ಆದರೂ ಪರವಾಗಿಲ್ಲ, ನೀವು ಏನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆ ದೀಪವನ್ನು ಹಚ್ಚಿ ದೀಪವನ್ನು ಬೆಳಗಬೇಕು. ಹಾಗೇನೆ ದೀಪವನ್ನು ಬೆಳಗುವಂಥ ಸಮಯದಲ್ಲಿ ನೀವು ಆ ಶುಕ್ರಗೌರಿ ಅಮ್ಮನವರ ನೀವು ಧ್ಯಾನ ಮಾಡಬೇಕಾಗುತ್ತದೆ. ಒಂದು ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೈ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಅಂತೇಳಿ ಒಂದು ಧ್ಯಾನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅಕ್ಷತೆನ ಹಾಕಿ ನಮಸ್ಕಾರ ಮಾಡ್ಕೋಬೇಕಾಗುತ್ತದೆ. ಹಾಗೆ ಒಂದು ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡಬೇಕು. ಇದಿಷ್ಟು ನೀವು ಸಂಪತ್ ಗೌರಿ ಪೂಜೆ ಮಾಡಬೇಕಾಗಿರುವಂಥ ವಿಧಾನಗಳು. ಹಾಗೆಯೇ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದ್ರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳೋದು ಒಳ್ಳೆಯದು. ಒಂದು ಪಕ್ಷ ಆಗದೆ ಹೋದಾಗ ನೀವು 10 ಗಂಟೆ ಒಳಗೆ ಮಾಡಿಕೊಳ್ಳಿ. ಯಾಕೆ ಅಂತಂದ್ರೆ 10:30ರಿಂದ ನಮಗೆ ರಾಹುಕಾಲ ಪ್ರಾರಂಭವಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಏನೆಲ್ಲ ದೀಪಾರಾಧನೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರೋ ದೀಪಾರಾಧನೆ ಮಾಡಿ ಬರಬಹುದು. ನೋಡಿ, ಇದಿಷ್ಟು ಪೂಜಾ ವಿಧಾನಗಳು. ಹಾಗೇನೆ ಕಾಯಿ ಒಡೆದು ಮಂಗಳಾರತಿ ಮಾಡಿರ್ತೀರ, ತೀರ್ಥವನ್ನು ಪ್ರೋಕ್ಷಣೆ ಮಾಡುವುದನ್ನ ಮರಿಬೇಡಿ. ಹಾಗೆ ಉಪವಾಸವನ್ನು ಇದ್ದು ನೀವು ಈ ಪೂಜೆ ಮಾಡುವುದು ತುಂಬಾ ಸೂಕ್ತವಾದದ್ದು. ಆಮೇಲೆ ವಿಸರ್ಜನೆ ಅಂತ ಬಂದಾಗ ಯಾವಾಗ ವಿಸರ್ಜನೆ ಮಾಡ್ಬೇಕಪ್ಪ ಅಂತ ಅಂದ್ರೆ, ಇವತ್ತು ಶುಕ್ರವಾರ ನೀವು ಪೂಜೆ ಮಾಡಿರ್ತೀರಿ, ಆದ್ರೆ ನೀವು ಶುಕ್ರವಾರನೇ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ರಾತ್ರಿ ಸಮಯದಲ್ಲಿ ಎಲ್ಲರೂ ನೀವು ಅಕಸ್ಮಾತ್ ಯಾರಿಗಾರು ಕುಂಕುಮ ಕರೆದಿದ್ರೆ ಅಥವಾ ನೀವೇ ಪೂಜೆ ಮಾಡಿರ್ತೀರಿ, ಅದ್ರ ನಂತರ ರಾತ್ರಿ ನೀವು ಒಂದ್ಸರಿ ಮಂಗಳಾರತಿಯನ್ನು ಮಾಡಿಕೊಂಡು ಈಗ ಸಂಜೆಯ ಸಮಯದಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಂಡು ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ಊಟಕ್ಕಿಂತ ಮುಂಚೆನೇ ನೀವು ಒಂದು ಕೆಂಪಾರತಿಯನ್ನು ಮಾಡಿ ಅಮ್ಮನವರಿಗೆ ನೀವು ಒಂದು ಕುಂಕುಮವನ್ನು ಇಟ್ಟು, ಅಂದ್ರೆ ಆ ಕೆಂಪಾರತಿ ನೀವೇನ್ ಮಾಡಿರ್ತೀರೋ ಆ ಒಂದು ನೀರನ್ನು ಸ್ವಲ್ಪ ಮಟ್ಟಿಗೆ ಒಂದು ಕಳಸಕ್ಕೆ ಹಚ್ಬಿಟ್ಟು ಆಮೇಲೆ ನೀವು ಊಟವನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಕೆಂಪಾರತಿ ಮಾಡೋ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಪ್ರಸಾದವನ್ನು ಅಮ್ಮನವ್ರಿಗೆ ಒಂದ್ಸರಿ ತೋರಿಸಿ ನಂತರದಲ್ಲಿ ನೀವು ಪ್ರಸಾದ ಸೇವನೆ ಮಾಡಬೇಕಾಗುತ್ತದೆ. ಕೆಂಪಾರತಿ ಎಲ್ಲ ಮಾಡಿದ ನಂತರದಲ್ಲಿ ನೀವು ಹಾಗೆ ಬಿಟ್ಬಿಡಿ, ಮತ್ತೆ ಆ ನೀರನ್ನೆಲ್ಲ ಹೊರಗೆ ಹಾಕೋದಕ್ಕೆ ಹೋಗಬೇಡಿ. ಹಾಗೆ ಬಿಟ್ಬಿಟ್ಟು ನಂತರದ ದಿವಸ ಅಂದ್ರೆ ಶನಿವಾರ ಬೆಳಗ್ಗೆ ನೀವು ಸ್ನಾನವನ್ನು ಮಾಡಿಕೊಂಡು ಯಥಾ ಪ್ರಕಾರ ನೀವೇನ್ ಮನೇಲಿ ಪೂಜೆ ಮಾಡ್ತೀರೋ ಅದೇ ರೀತಿನೇ ಪೂಜೆ ಮಾಡಿಕೊಂಡು ಕಳಸವನ್ನು ವಿಸರ್ಜನೆ ಮಾಡಿ, ಕಳಸದಲ್ಲಿರುವಂಥ ನೀರು ತುಂಬಾ ಬಹುಮುಖ್ಯವಾದದ್ದು. ಆ ನೀರನ್ನು ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡಿ ಆಮೇಲೆ ನೀವು ಕಳಸದಲ್ಲಿರುವಂಥ ವಸ್ತುಗಳನ್ನು, ಅಂದ್ರೆ ನಾವು ಏನ್ ಗೆಜ್ಜೆ ವಸ್ತ್ರ ಹಾಕಿರ್ತೀವೋ, ಹೂವು ಹಾಕಿರ್ತೀವೋ ಎಲ್ಲವನ್ನು ತೆಗೆದು ನೀವು ಗಿಡಗಳಿಗೆ ಹಾಕುವುದು ಒಳ್ಳೆಯದು.
ಹಾಗೆಯೇ ನಾವು ಏನು ಶುಕ್ರಗೌರಿ ಅಂತೇಳಿ ಪೂಜೆ ಮಾಡಿ ಒಂದು ಕಾಯಿಯನ್ನು ಇಟ್ಟು ಕಳಸ ಸ್ಥಾಪನೆ ಮಾಡ್ಕೊಂಡಿರ್ತೀವೋ ಆ ಕಾಯಿಯನ್ನು ನೀವು ಪ್ರತಿ ವಾರ ಹೊಸ ಕಾಯಿ ಇಟ್ಟರೆ ಒಳ್ಳೇದು. ಇಲ್ಲ ಅಂತಂದ್ರೆ ನೀವು 4 ವಾರಗಳು ಒಂದೇ ಕಾಯಿಯನ್ನು ಇಟ್ಟು ಕೊನೆ ವಾರದಲ್ಲಿ ಪೂಜೆ ಮಾಡಿರ್ತೀರಲ್ಲ, ಆ ವಿಸರ್ಜನೆ ಆದ ನಂತರದಲ್ಲಿ ನೀವು ಅದನ್ನ ಒಂದು ಸಿಹಿಯನ್ನು ಮಾಡುವುದು ಒಳ್ಳೆಯದು. ಒಂದು ಮಾಂಗಲ್ಯವನ್ನು ತೆಗೆದಿಟ್ಕೋಬಹುದು, ಹಾಗೆ ಕಾಯಿಯನ್ನು ತೆಗೆದಿಟ್ಕೋಬಹುದು. ಇನ್ನು ಕಳಸದಲ್ಲಿರುವಂಥ ವಸ್ತುಗಳನ್ನು ನೀವು ನಿಮ್ಮ ಮನೆಯಲ್ಲಿರುವಂಥ ಗಿಡಗಳಿಗೆ ಹಾಕ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಂಪತ್ ಶುಕ್ರವಾರ ಅಂದ್ರೆ ಈ ಶುಕ್ರಗೌರಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ತುಂಬಾ ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಈ ಶುಕ್ರವಾರದಿಂದಲೇ ಪ್ರಾರಂಭವಾಗುತ್ತದೆ. 4 ವಾರಗಳು ಸಿಗ್ತಾ ಹೋಗುತ್ತದೆ. ಒಂದು ಪಕ್ಷದಲ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಬಂದಾಗ ಆ ವಾರವನ್ನು ಬಿಟ್ಟು ಮುಂದಿನ ವಾರ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.